Jailer who is the main person who is responsible for all these things. Lastly ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ಶಶಿಕಲಾ ಕೇಸಲ್ಲಿ. ಏನಾಯಿತು? ಸೇಮ್ ಇದೇ ಪ್ರಾಬ್ಲಮ್ ಆಯಿತು. ಅಲ್ಲಿ ಯಾರು ಬಂದಿದ್ದು? ದರ್ಶನ್ನ ನಾವು ಡೈರೆಕ್ಟಾಗಿ ಅವ್ನ ಪಾಪ darshan ಬೀಯಿಂಗ್ ಎ ಸೆಲೆಬ್ರಿಟಿ, ಅವ್ನು ಎಗೇನ್ ಆ್ಯಂಡ್ ಎಗೇನ್ ಬ್ಲೇಮ್ ಮಾಡೋದು ಅಂಥದ್ದು ನನ್ನ ಪ್ರಕಾರ, ಆ್ಯಸ್ ಪರ್ I am concern, ಅದು ತಪ್ಪು. ಯಾವುದೇ ಸೌಕರ್ಯವಾಗಲಿ, ಈ ಥರ ಒಂದು VIP treatment ಅಂತಾಗಲಿ, ಎಲ್ಲಿ there is no provision also.
Darshan ಅವರ ಫೋಟೋ ಲೀಕ್ ಆಗಿ ಇದೀಗ ಈ ರೀತಿಯೂ ಜೈಲಿನಲ್ಲಿ ಇರ್ತಾರಾ ಅನ್ನುವಂಥ ಪ್ರಶ್ನೆ ಎಲ್ಲರಿಗೂ ಕೂಡ ಮೂಡಿದೆ. ಸೊ ಹಾಗಿದ್ರೆ ಈ ಒಂದು ಏನು ಬೆಳವಣಿಗೆ darshan ಅವರು ಆಚೆ ಬರುವುದಕ್ಕೆ ಎಷ್ಟು ಕಷ್ಟ ಸಾಧ್ಯ ಆಗಬಹುದು, ಏನೆಲ್ಲ ಮುಂದೆ ನಡಿಬಹುದು ಅನ್ನುವಂತಹ ಒಂದು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಬಳಿ ಇದೀಗ darshan ಅವರ ಕೇಸ್ ಪ್ರಾರಂಭವಾದಾಗಿನಿಂದಲೂ ಕೂಡ darshan ಪರ ವಕೀಲರಾಗಿರುವಂತಹ ಅನಿಲ್ ಬಾಬು ಈ ಒಂದು ಕೇಸ್ನಲ್ಲಿ ಇದ್ದಾರೆ, ಅದನ್ನ ಹ್ಯಾಂಡಲ್ ಕೂಡ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನಾಗ್ಬೋದು ಈ ಒಂದು ಪ್ರಕರಣದಲ್ಲಿ, ಅಥವಾ ಯಾವ ರೀತಿ ಈ ಜುಡಿಷಿಯಲ್ ಸಿಸ್ಟಮ್ ಮುಂದೆ ಸಾಗತ್ತೆ, ಅಥವಾ ಏನೆಲ್ಲ ನಿರ್ಧಾರ, ಬೇಲ್ ಯಾವಾಗ ಸಿಗ್ಬೋದು, ಇದೆಲ್ಲ ಡೌಟ್ಗಳಿರುತ್ತೆ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ darshan ಪರ ವಕೀಲರಾಗಿರುವಂತಹ ಅನಿಲ್ ಬಾಬು, ಅಡ್ವೊಕೇಟ್ ಅನಿಲ್ ಬಾಬು ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. Hello sir.
ನಮಸ್ತೆ, ಹಲೋ.
ಓಕೆ ಸರ್, ಹಿಂದೆ ಕೂಡ ನಾನು ನಿಮ್ಮನ್ನ ಮಾತನಾಡಿಸಿದ್ದೆ darshan ಅವರ ಒಂದು ಪ್ರಕರಣ ಏನಾಗ್ಬೋದು ಹೇಗೆ ಅಂತ. ಸೊ ಈಗ ಆಗಿರುವಂತಹ ಒಂದು ಬೆಳವಣಿಗೆ ಇದು ಎಲ್ಲಿಗೆ ಸಾಗಬಹುದು, ಯಾರು ಇದಕ್ಕೆ ಅಂದ್ರೆ ಪನಿಷೇಬಲ್ ಅಂತ, ಆಫೀಸರ ಅಥವಾ ಅಲ್ಲಿ ಜೈಲಿನಲ್ಲಿದ್ದಂತಹ ಸಿಬ್ಬಂದಿ ಅಥವಾ darshanನ ನೇರವಾಗಿ ಹೊಣೆಯ, ಏನಂತ ಹೇಳ್ತೀರಿ ಸರ್ ಇದನ್ನ ನೋಡಿದಾಗ?
ಸೊ ಇವಾಗ ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಬಯಸ್ತೇನೆ, ಈ 2 ಡೇಸ್ ಹಿಂದೆಯಿಂದ ಏನು ನಡೀತಾ ಇದೆ, ಎಲ್ಲ ಮೀಡಿಯಾಗಳಲ್ಲಿ ಬರ್ತಾ ಇರುವಂಥದ್ದು ಏನಿದೆ, darshan ಒಂದು ಫೋಟೋ ಇತ್ತು. ಫೋಟೋದಲ್ಲಿ ಮೂರು ಜನ ರೌಡಿಗಳ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರೋಂಥ ಒಂದು ವಿಡಿಯೋ, ಇದು ಫೋಟೋ ಕ್ಲಿಪ್ಪಿಂಗ್. Then again ಒಂದು ವಿಡಿಯೋ ಚಾಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಎರಡು ಏನಿದೆ, ನಾನು 2 ಡೇಸಿಂದ ನೋಡ್ತಾ ಇದ್ದೀನಿ. It become more sensation ಆಯಿತು. ಎಗೇನ್ darshan ಪರವಾಗಿ ಏನೇ ಎಗೆನೆಸ್ಟ್ ನಡೀತಾ ಇದೆ. So one thing I want to tell very clearly. First ಇದಕ್ಕೆ ಕಾರಣ ಯಾರು? ದೇಶ ಒಂದು ಸೆಂಟ್ರಲ್ ಪ್ರಿಸನರ್ಸ್ ಆ್ಯಕ್ಟ್ ಅಂತ ಏನಿದೆ, ಅದರಲ್ಲಿ ಏನಿದೆ, ಅವ್ರಿಗೆ ಆದಂಥ ಒಂದು ಜೈಲ್ ಅಲ್ಲಿ ಇರ್ತಾರೆ, ಜೈಲರ್ಸ್ ಇರ್ತಾರೆ, is the responsible. Then ಅವ್ರಿಗಿಂತ ಮೇಲೆ ಸುಪೀರಿಯರ್ ಆಫೀಸರ್ಸ್ ಬಂದು ಸೂಪರಿಂಟೆಂಡೆಂಟ್ ಇರ್ತಾರೆ, ಅವ್ರಿಗಿಂತ ಸುಪೀರಿಯರ್ಸ್ ಬಂದು IG ಇರ್ತದೆ. Then who is the incharge here? ಇಲ್ಲಿ ಮೇನ್ ಇನ್ಚಾರ್ಜ್ ಯಾರು ಇದ್ರಲ್ಲಿ ಇರಬೇಕಿತ್ತು? Jailer who is the main responsible. ಅಲ್ಲಿ ಏನು ಡ್ಯೂಟೀಸ್ ಅಂದು ಎಸ್ ಏನು ಪ್ರಿಸನ್ಸ್ ಆ್ಯಕ್ಟಲ್ಲಿ ಅವ್ರದ್ದೇ ಆದ ಒಂದು ಡ್ಯೂಟೀಸ್ ಇದೆ. ಆಮೇಲೆ ಅವ್ರಿಗಿಂತ ಮೇಲ್ಪಟ್ಟ ಸೂಪರಿಂಟೆಂಡೆಂಟ್ ಏನಿದ್ದಾರೆ, ಅವ್ರಿಗೂ ಒಂದು ಏನಿದೆ, ಒಂದು ಆರ್ಡರ್ಸ್ ಇದೆ, ಒಂದು ಅವ್ರಿಗೆ ಆದ ಏನೇನು powers and duties of the ಜೈಲಲ್ಲಿ ಅಲ್ಲಿರುವಂಥ ಸಂದರ್ಭದಲ್ಲಿ ಅವ್ರದ್ದು ಡ್ಯೂಟೀಸ್ ಏನಿದೆ, ಪವರ್ಸ್ ಏನಿದೆ, ಅವೆಲ್ಲನೂ ಮೆನ್ಷನ್ ಮಾಡಿದೆ ಕ್ಲಿಯರಾಗಿ, ವೆರಿ ಕ್ಲಿಯರ್ಲಿ ಮೆನ್ಷನ್. ಸೊ ಇಲ್ಲಿ ಮೊದಲನೇಗೆ ಇದಕ್ಕೆ ರೆಸ್ಪಾನ್ಸಿಬಲ್ ಯಾರು? Jailer who is the main person who is responsible for all these things. ಇದು ನಡೀತಾ ಇದೆ ಅಂದ ಪಕ್ಷದಲ್ಲಿ he has to control all the things. ಅವ್ರದ್ದು ಡ್ಯೂಟಿ ಇತ್ತು, ಹೌದು. ನಡೀತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದೇ, ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. Is quite general, ಇವತ್ತಿನ ವಿಷಯ ಅಲ್ಲ ಇದು. ಹಿಂದೆ ಆಲ್ಮೋಸ್ಟ್ ನಾವು when I came to the profession in the same ಈ ನಡ್ಕೊಂಡು ಬರ್ತಾನೆ ಇದೆ. ಲಾಸ್ಟ್ಲಿ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ಶಶಿಕಲಾ ಕೇಸಲ್ಲಿ. ಏನಾಯಿತು? ಸೇಮ್ ಇದೇ ಪ್ರಾಬ್ಲಮ್ ಆಯಿತು. ಸಂಬಡಿ ವೆಂಟ್ ಇನ್ಸೈಡ್, ಅದಲ್ಲೇನು ಮೈಕ್ರೋಫೋನ್ ಇಟ್ಟಿದ್ರು, ವಾಯ್ಸ್ ರೆಕಾರ್ಡ್ ಆಯಿತು. ಅದು ದೊಡ್ಡ ಸೆನ್ಸೇಷನ್ it created. So ಅದಾದಮೇಲೆ ಈಗೇನು ಯಾವುದೋ ಒಂದು ಎರಡು ಮೂರು ಕೇಸ್ಗಳಲ್ಲೂ ನಡೀತು. ಯಡಿಯೂರಪ್ಪ ಅವ್ರ ಕೇಸಲ್ಲೂ ನಡೀತು. ಯಾರು ಜೈಲ್ಗೆ ಹೋದಂಥ ಯಾರು ಪೊಲಿಟಿಕಲ್ ವಿಂಗ್ ಗಿವಿಂಗ್ ಎ VIP ಇದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, Again giving a special powers, ಅವ್ರಿಗೆ ಅದು ಪ್ರಿವಿಲೇಜಸ್ ಕೊಟ್ಟಿದ್ದಾರೆ ಏನು ಅಂತ ಹೇಳಿ ನಡೀತು. ಅದಿದ್ದಾಗಂಥ ಸಂದರ್ಭದಲ್ಲೂ ಸಹ ಅಟ್ಲೀಸ್ಟ್ ಈಗ ದರ್ಶನ್ ಹೋಗಿದ್ದಾರೆ, is one celebrity, is not so ಆ ಇದರಲ್ಲಿ is one celebrity. But ಇದಕ್ಕೆ ಕಾರಣ ಯಾರು? Main very first person, very first thing is jail, who is the main responsible person. ಅವ್ರಿಗೆ ಆದಂಥ ಒಂದು ಡ್ಯೂಟೀಸ್ ಇದೆ, ಒಂದು ಪವರ್ಸ್ ಇರುತ್ತೆ, ಅವ್ರು ಕಂಟ್ರೋಲ್ ಮಾಡಬೇಕಾಗಿತ್ತು ಅದನ್ನೆಲ್ಲ. ಅದು ಕಂಟ್ರೋಲ್ ಮಾಡೋ ಈ ಆಗಬೇಕಾಗಿತ್ತು. ಈಗ ದರ್ಶನ್ ವಿಷಯಕ್ಕೆ ಬಂದರೆ, ವೆದರ್ ಇವಾಗ ನಾವು ನೋಡ್ತಾ ಇರುವಂಥದ್ದು ಒಂದು ಫೋಟೋ, ಅಲ್ಲಿ ಯಾರು ಬಂದಿದ್ದು ದರ್ಶನ್ನ ನಾವು ಡೈರೆಕ್ಟಾಗಿ ಅವ್ನ ಪಾಪ ದರ್ಶನ್ ಬೀಯಿಂಗ್ ಎ ಸೆಲೆಬ್ರಿಟಿ ಅವ್ನು ಎಗೇನ್ ಆ್ಯಂಡ್ ಎಗೇನ್ ಬ್ಲೇಮ್ ಮಾಡೋದು ಅಂಥದ್ದು ನನ್ನ ಪ್ರಕಾರ ಆ್ಯಸ್ ಪರ್ I am concern ಅದು ತಪ್ಪು. ದರ್ಶನ್ ಏನು ಇವಾಗ ಜನರಲ್ ಇವಾಗ ನಾವು ಹೋಗ್ತೀವಿ, ಯಾರೋ ಆಫರ್ ಮಾಡ್ತಾರೆ, ಈಗ ಬನ್ನಿ ಕೂರಿ ಅಂತ ಹೇಳಿರ್ತೀವಿ, ಬಂದು ಕೂತಿರ್ಬೋದು, ಏನಿದೆ ಗೊತ್ತಿಲ್ಲ. ಅದು photos whether it is a morphed photos, ಫೋಟೋಸಲ್ಲಿ ಹೆಂಗೆ ಬಂತು, ಯಾರು ಅದು ರೆಕಾರ್ಡ್ ಮಾಡಿದ್ದು, ಯಾರು ಎಲ್ಲಿ ಅದು ಮುಂದೆ ಯಾರ ಎಲ್ಲಿಂದ ಎಲ್ಲಿಗೆ ಸಪ್ಲೈ ಆಯಿತು, ಹೆಂಗೆ ಮೀಡಿಯಾದವ್ರಿಗೆ ಬಂತು, ಅದೆಲ್ಲ ಇನ್ನೂ still it is the question. So FIR ಆಗಿದೆ, so still under the investigations. ಒಂದು ಈಗ ದರ್ಶನ್ ವಿಷಯಕ್ಕೆ ಬಂದರೆ, ದರ್ಶನ್ ಇದರಲ್ಲಿ ಏನು what is the role in this, ಅವನದು ಏನು ರೋಲ್? ಓಕೆ ಬಂದಿರ್ಬೋದು, ಮಾಡ್ತಾರಂಥ ಸಂದರ್ಭದಲ್ಲಿ ಯಾರೇ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಕೂತಿರ್ಬೋದು. Somebody has offered a tea also, ಇವಡ ಏನೋ ಒಂದು ಟೀ ಕಪ್ ತಗೊಂಡು ಟೀ ಕುಡಿತಾ ಇರ್ಬೋದು, ಬಟ್ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ವೆದರ್ ದರ್ಶನ್ ಈ ಹಿಂಸಲ್ಲಿ ಎಲ್ಲರೂ ಹೇಳಿ ದರ್ಶನ್ಗೆ ಅಷ್ಟು ಮಾಡ್ತಾ ಇದ್ದಾರೆ ಅಂದ್ರೆ ಯಾರು ಮಾಡ್ತಾರೋ, ವೆದರ್ ದರ್ಶನ್ ಇದ್ರಲ್ಲಿ ಏನು ರೋಲೇ ಇಲ್ಲ ಅದರಲ್ಲಿ. ಪಾಪ ಏನೋ something somebody is trapped I think. But let's see, anyway FIR ಆಗಿದೆ, 3 FIR ಆಗಿದೆ, investigation is going on. Let's ಅದರಲ್ಲಿ ನೋಡೋಣ ಏನಂತ ಬರುತ್ತೆ ಅಂತ ನೋಡ್ಬಿಟ್ಟು then we can tell the things.
Okay sir, ಈಗ ನೀವು ಹೇಳೋ ಪ್ರಕಾರವೇ ಮಾರ್ಫ್ಡೋ ಅಥವಾ ಆ ವಿಡಿಯೋ ಏನು ಅದ್ರ ಸತ್ಯಾಸತ್ಯತೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಿದ್ದೀರಿ. ಆದರೆ ಆ ಪಿಕ್ಚರು ಮತ್ತು ಆ ಒಂದು ವಿಡಿಯೋ ನೋಡಿದಾಗ ಏನು ವೈರಲ್ ಆಗಿದೆ, ಎರಡರಲ್ಲೂ ಕೂಡ ದರ್ಶನ್ ಸಾಮ್ಯತೆ ಇದೆ, ಅದೇ ರೀತಿ ಕಾಣಿಸ್ತಾರೆ. ಹಾಗೆಯೇ ಮೊಬೈಲ್ ಫೋನ್ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಅಥವಾ ಅವ್ರಿಗೆ ಬೇಕಾದಂಥ ಫೆಸಿಲಿಟಿ ಸಿಗುತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರು ಕೇಳ್ತಾ ಇರೋದು ಜುಡಿಷಿಯರಿ ಮೇಲೇ ನಮ್ಗೆ ನಂಬಿಕೆ ಇಲ್ಲ. ಇಷ್ಟು ಆರಾಮಾಗಿ ಒಂದು ಹಾಲಿಡೇ ರೆಸಾರ್ಟ್ಗೆ ಹೋದ ರೀತಿಯಲ್ಲಿ ದರ್ಶನ್ ಅವರು ಅಲ್ಲಿ ಆರಾಮಾಗಿದ್ದಾರೆ. ಸೊ ಏನು ಡಿಫ್ರೆನ್ಸ್ ಬಂತು, ಆಚೆ ಇದ್ರು ಹಾಗೇನೆ ಅಲ್ಲಿ ಒಳಗಿದ್ರು ಹಾಗೇನೆ ಅಂತ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಇದು ಮೊದಲನೇದಾಗಿ ದರ್ಶನ್ ವಿಷಯ ಅಂತಲ್ಲ, ಜನರಲಿ ಪ್ರಿಸನ್ಸ್ ಆ್ಯಕ್ಟಲ್ಲಿ ಏನಿದೆ, ಜೈಲ್ಗೆ ಹೋದಂಥ ಸಂದರ್ಭದಲ್ಲಿ ಆ ಥರ ಯಾವುದೇ ಈವನ್ ಪ್ರಾವಿಷನ್ಸ್ ಆಫ್ ಲಾ ಇರ್ಬೋದು, ಇಲ್ಲ ಸೆಂಟ್ರಲ್ ಆ್ಯಕ್ಟ್ ಪ್ರಕಾರ ಇರ್ಬೋದು, ಆ ಥರ ಯಾವುದೇ ಒಂದು ಫೆಸಿಲಿಟೀಸ್ ಆಗಲಿ ಯಾವುದಾಗಲಿ ಕೊಂಡ್ರೆ unless there is an specific orders from the court. ಹಂಗಾಗಿ ಇಲ್ಲಂತಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಪ್ರಿಸನ್ಸಲ್ಲೇನು ಯಾವುದೇ ಸೌಕರ್ಯವಾಗಲಿ ಈ ಥರ ಒಂದು VIP treatment ಅಂತಾಗಲಿ ಎಲ್ಲಿ there is no provision also. ಇಲ್ಲಿ ಕೊಡುವಂಥವ್ರು ಯಾರಿರ್ಬೋದು, ಮೋಸ್ಟ್ಲಿ ಅಲ್ಲಿರುವಂಥ ಏನಿದ್ದಾರೆ ಆಫಿಷಿಯಲ್ಸ್ ಏನಿದ್ದಾರೆ, ಜೈಲ್ ಅಫಿಷಿಯಲ್ಸ್ ಏನಿದ್ದಾರೆ, ಅವರು they may be ಅವರೇನೋ ಕರಪ್ಟ್ ಆಗಿರ್ತಾರೆ, ಇಲ್ಲಾಂದರೆ some for the sometimes pay for the money purpose ಏನೋ ಮಾಡಿರ್ಬೋದು, ಅಲ್ಲಿ ಸಮಥಿಂಗ್ ನಡೆದಿರುತ್ತೆ. ಹಂಗಾಗಿ ಇವಾಗ ದರ್ಶನ್ ವಿಷಯದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಆಲ್ರೆಡಿ ಏನೋ ಗೌರ್ಮೆಂಟ್ ಆಫ್ ಕರ್ನಾಟಕ they have suspended 7 or 9 officials also, officials ಮಾಡಿದ್ದಾರೆ. Let's see, enquiry ಆಗುತ್ತೆ, ಅದು ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ then who exactly involved in this, ಏನು ಯಾರ್ಯಾರು ಆಗಿದ್ದಾರೆ, ಏನಾಗಿದ್ದಾರೆ, whether Darshan he himself has offered, ಅವನೇನಾರು ಮಾಡಿದಾರ ಸಪ್ಲೈ, ಏನು ಅವರೇ ನಮ್ಗೆ ಬೇಕು ಈ ಥರ ಅಂತ ಹೇಳಿ ಈ ಕ್ರಿಯೇಟೆಡ್ that scenario ಏನು ಮಾಡ್ಕೊಂಡು ಕೂತಿದ್ದಾರೆ, ಅದು depends upon that enquiry. Let enquiry will complete.